ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶಿವಶರಣರನ್ನ ಭಕ್ತಿಯಿಂದ ಸ್ಮರಿಸಿ ಸಜ್ಜಲಶ್ರೀ ಆಧ್ಯಾತ್ಮಿಕ ವೇದಿಕೆಯ ಪರಮ ಪಾವನ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವ ಪೂಜ್ಯ ಶ್ರೀ ದೊಡ್ಡ ಬಸವರ ತಾತನವರಲ್ಲಿ ಭಕ್ತಿಯ ವಂದನೆಗಳನ್ನು ಸಮರ್ಪಿಸಿ, ಈ ಸಮಾರಂಭದಲ್ಲಿ ಈಗ ತಾನೇ ಅತ್ಯಮೂಲ್ಯವಾಗಿರ್ತಕ್ಕಂತಹ ನುಡಿ ನೈವೇದ್ಯವನ್ನು ನೀಡಿರ್ತಕ್ಕಂತಹ ಲೋಕಾಯುಕ್ತರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಕರಿಬಸವನಗೌಡರವರೇ ಹಾಗೂ ಶ್ರೀ BM Hiremath ಅವರೇ, ಹೊಸ್ಮನಿಯವರೇ, ಕಲಾಕಾರ ಇರ್ತಕ್ಕಂಥ ದೇವೇಂದ್ರ ಕುಮಾರ್ ಅವರನ್ನ ಮೊದಲು ಮಾಡಿಕೊಂಡು, ಶ್ರೀ ಕವಿ ರಾಜೇಂದ್ರ ಅವರನ್ನು ಮೊದಲು ಮಾಡಿಕೊಂಡು ಇಲ್ಲಿ ಆಗಮಿಸಿರ್ತಕ್ಕಂತಹ ಸಮಸ್ತ ತಾಯಂದಿರೇ ಹಾಗೂ ಹಿರಿಯರು, 2 ತಿಂಗಳಿಂದ ನನಗೂ ಏನೋ ಕಳ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಆ ಕಳ್ಕೊಳ್ಳುವಂಥ ಕೆಲಸ 3ನೇ ತಿಂಗಳು ಕೂಡ ಮುಂದುವರಿಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಬೆಳಗಿನ ಜಾವ ಒಂದು ಶಿವದೀಕ್ಷಾ ಕಾರ್ಯಕ್ರಮ ಇತ್ತು. ಕಾರ್ಯಕ್ರಮದ ಸಂಯೋಜಕರು ನನಗೇನು ಹೇಳಿದ್ರು ಅಂದರೆ, ಲಿಂಗ ಪೂಜೆ ಎಲ್ಲ ಆದಮೇಲೆ ಲಿಂಗ ಇರ್ಲಾರ್ದಂಥ ಕೆಲವು ಜನರಿಗೆ ಲಿಂಗ ದಾನ ಮಾಡಬೇಕು ಬುದ್ಧಿ ಅಷ್ಟೇ ಅಂತಂದ್ರು. ಲಿಂಗ ಇಲ್ಲದೆ ಇರ್ತಕ್ಕಂಥ ಕೆಲವರು ಜನರಿಗೆಲ್ಲ ಅಂತ ನಾನು ಒಪ್ಕೊಂಡೆ, ಆದ್ರೆ ಲಿಂಗ ಇಲ್ಲದವ್ರ ಸಂಖ್ಯೆನೇ ಜಾಸ್ತಿ ಇತ್ತಲ್ಲಿ. ಹಂಗಿದ್ದಾಗ ಸ್ವಲ್ಪ ವಿಳಂಬ ಆಯಿತು. ಆದರೂ ಕೂಡ ನಾನು ಪ್ರಸಾದ ಸಹಿತ ಮಾಡದೆ ಹಾಗೆ ಹೊಂಟಿದ್ದೆ. ಅಮ್ಮ ಬಿಡಲೇ ಇಲ್ಲ, ಇಲ್ಲಪ್ಪ ಎಲ್ಲಿದ್ದಾರೆ ಬಂದು ಒಂದೆರಡು ತುತ್ತು ಅರ್ಜೆಂಟಾಗಿ ಪ್ರಸಾದ ಮಾಡಿಕೊಂಡು ಬಂದು ಮತ್ತೆ ಇನ್ನೂ 2 ಕಡೆ ಹೋಗಬೇಕಾಗಿತ್ತು. ಆದರೂ ಕೂಡ ನನಗೊಂದು ಧೈರ್ಯ ಏನಂತಂದರೆ, ನಾನು ಹೋಗದೆ ಹೋದ್ರು ಕೂಡ ಸಭೆ ಏನು ಗ್ಯಾಪ್ ಆಗೋದಿಲ್ಲ. ಇವತ್ತು ಅದ್ಭುತವಾದಂಥ ವಿಚಾರವಂತರು ಕರಿಬಸನಗೌಡರು ಬಂದಿರತಕ್ಕಂಥವ್ರು, ಈ ಸಭೆಯ ಒಂದು ಆಶಯವನ್ನು ಪೂರ್ಣಗೊಳಿಸುವಂಥ ಶಕ್ತಿ ಇರ್ತಕ್ಕಂಥವ್ರು ಅವರಾಗಲಿ, ನಮ್ಮ BM Hiremath ಅವರಾಗಲಿ, ಹೊಸ್ಮನಿಯವರಾಗಲಿ, ಒಂದು ಪ್ರಜ್ಞಾವಂತರ ಮತ್ತು ಸುಸಂಸ್ಕೃತರ ಒಂದು ತಂಡ ಇಲ್ಲಿ ಇರೋದ್ರಿಂದ ಈ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಬಹುತೇಕ ಮಟ್ಟಿಗೆ ನಮಗೆ ದೇವರು ಇದ್ದಾನೆ ಅಂತ ಅನ್ಸೋದು ಯಾವಾಗ ಅಂತ ಸ್ವಲ್ಪ ಯೋಚನೆ ಮಾಡಿದರೆ ಅನ್ಬೋದು. ನಮಗೆ ದೇವಸ್ಥಾನ ನೋಡಿದಾಗ ಅಥವಾ ಮತ್ತೇನೋ ಫೋಟೋ ನೋಡಿದಾಗ, ದೇವ್ರ ಫೋಟೋ ನೋಡಿದಾಗ, ದೇವ್ರ ಮೂರ್ತಿ ನೋಡಿದಾಗ ಎಲ್ಲ ದೇವ್ರು ಇದ್ದಾನೆ ಅಂತ ನಾವು ಅನ್ನಿಸ್ಕೊಂಡು ಕೈ ಮುಗಿತೀವಿ. ಆದರೆ ಶಿಲ್ಪಿ ಮೂರ್ತಿನೇ ಕೆತ್ತದೆ ಹೋಗಿದ್ರೆ ನಮ್ಗೆ ದೇವ್ರು ಎಲ್ಲೂ ಕಾಣ್ತಾ ಇರಲಿಲ್ಲ. ಚಿತ್ರಕಾರ ಚಿತ್ರ ಬರೆದೇ ಹೋದ್ರೆ ದೇವ್ರು ಹೆಂಗಿದೆ ಅಂತ ಕಾಣ್ತಾ ಇರಲಿಲ್ಲ. ಮತ್ತು ದೇವ್ರು ಇದ್ದಾನೆ ಅನ್ನುವಂಥ ಭರವಸೆ ಬರೋದಾದ್ರೆ ಹೆಂಗೆ ನಮಗೆ? ಆದರೆ ದೇವ್ರು ಇದ್ದಾನೆ ಅನ್ನುವಂಥ ಭರವಸೆ ನಮ್ಗೆ ಮೂಡೋದು ಯಾವಾಗಪ್ಪ ಅಂದರೆ, ದೇವರಿಗೆ ಸಮನಾಗಿರ್ತಕ್ಕಂಥ ಸಜ್ಜಲ ಮಾತೆ ಶರಣಮ್ಮನವ್ರು ನೋಡಿದಾಗಲೇ ನಮಗೆ ದೇವ್ರ ಬಗ್ಗೆ ನಂಬಿಕೆ ಬಂದಿರತಕ್ಕಂಥ.
ತೋಡಿದ್ದ ಬಾವಿಗೆ ಕೂಡಿದ ಜಲಸಾಕ್ಷಿ ಅಂತ ಅನ್ನೋ ಹಾಗೆ ಆ ದೇವರನ್ನ ನಾವು ಎಲ್ಲಿ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ದೇವರನ್ನು ಹುಡುಕಿಕೊಂಡು ಹೋಗಿ ಜಗತ್ತನ್ನು ಉದ್ಧರಿಸಿದಂಥವ್ರು ಇದಾರಲ್ಲ, ಅಂಥವ್ರು ನೋಡಿದ್ರೆ ಹೌದು ದೇವರಿದ್ದಾನೆ ಅಂತ ಅನ್ಸುತ್ತೆ. ನಮಗೇನು ಗೊತ್ತಾಗುತ್ತೆ, ಏನಂದ್ರೆ ಏನೂ ಗೊತ್ತಾಗೋದಿಲ್ಲ. ಆದರೆ ಒಂದು ಪ್ರಾಣಿಯನ್ನು ನೋಡಿದ್ರೆ ಅದರ ಜನ್ಮಾಂತರವನ್ನೇ ಹೇಳಬೇಕಾದ್ರೆ ಅದು ಸಾಮಾನ್ಯರಿಗೆ ಸಾಧ್ಯ ಅಲ್ಲ. ಸಜ್ಜಲ ಮಾತೆಯ ಒಂದು ಆಶ್ರಮದೊಳಗೆ ಸುಮ್ಮ ಒಂದು ನಾಯಿ ಇರ್ತಿತ್ತು, ಅದು ಅಲ್ಲಿ ಎಲ್ಲ ಊಟ ಮಾಡ್ತಿತ್ತು. ಆಶ್ಚರ್ಯ ಅಂದ್ರೆ ಅದು ಕಂಬಿಯವ್ರ ಜಾತಿಗೆ ಶ್ರೀಶೈಲ ಸಹಿತ ಹೋಗಿ ಬರ್ತಿತ್ತು. ಅದು 3 ವರ್ಷ ಅಲ್ಲೇ ಇರ್ತಿತ್ತು. ಏನು ಈ ನಾಯಿಗೆ ಇಷ್ಟು ಭಕ್ತಿ ಐತೆ ಅಂತ ಅಂದಾಗ ಅಮ್ಮ ಹೇಳಿದ್ಲು, ಅವ ಹೋದ ಜನ್ಮದಾಗ ಅವ ಭೀಮೆ ಇದಾನಲ್ಲ, ಇಲ್ಲಿ ರೊಕ್ಕ ಕದ್ದಿದ್ದ, ಅದನ್ನ ಋಣ ತೀರ್ಸಕ್ಕೆ ಈ ಸೇವೆ ಮಾಡಕತ್ತಾನಂತ ಅಮ್ಮ ಹೇಳಿದ್ದನ್ನು ನೋಡಿದರೆ ಎಷ್ಟು ಶಕ್ತಿ ಇರ್ಬೇಕದು. ಇದು ನಿಜವಾದಂಥ, ಅದಕ್ಕೆ ದೇವರು ಇದ್ದಾನೆ ಅನ್ನೋದಕ್ಕೆ ಅದು ಸಾಕ್ಷಿ. ಅದು ಸಾಮಾನ್ಯರಿಗೆ ಅರಿವಾಗುವಂಥ ಮಾತಲ್ಲ. ಆ ಕಾರಣಕ್ಕಾಗಿಯೇ ಅಂಥ ಮಾತೆ ಇವತ್ತಿಗೂ ಕೂಡ ಅಂಥ ಶಕ್ತಿಯನ್ನು ಪಡೆಯಬೇಕಾದ್ರೆ ಶಿವಪಥ ವರಿವಡೆ ಗುರುಪಥ ಮೊದಲು ಅಂತ ಹೇಳ್ತಾರಲ್ಲ, ದೊಡ್ಡ ಬಸವರ ತಾತನ ಒಂದು ಅನುಗ್ರಹದಿಂದ ವಿಶ್ವವನ್ನೇ ಬೆಳಗುವಂಥ ಒಂದು ಮಹಾಜ್ಯೋತಿಯನ್ನ ನಾವೆಲ್ಲರೂ ಕೂಡ ಕಾಣುವಂತಾಯ್ತು. ಬಹುತೇಕ ಮಟ್ಟಿಗೆ ಒಂದು ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಗುರುತಿಸುವುದಕ್ಕೆ ಬಹಳಷ್ಟು ದಾರಿಗಳಿರ್ತವೆ, ಬಹಳಷ್ಟು ಅಂದ್ರೆ ಬಹಳಷ್ಟು ದಾರಿಗಳಿರ್ತವೆ. ಇವತ್ತು ಎಷ್ಟೋ ಜನ ಜಗತ್ತಿನಲ್ಲೇ ಅತಿ ಶ್ರೀಮಂತರ ಸಾಲಿನಲ್ಲಿ ನಾನು ಕೂಡ ಸೇರ್ಬೇಕಂತಂದು ಶ್ರೀಮಂತರಾಗಿ ಜಗತ್ತಿನಲ್ಲಿ ಗುರುತಿಸಿಕೊಂಡಂಥವ್ರಿದ್ದಾರೆ, ಅಧಿಕಾರಿಗಳಾಗಿ ಜಗತ್ತಿನಲ್ಲಿ ಗುರುತಿಸಿಕೊಂಡಿರ್ತಾರೆ, ಮಂತ್ರಿಗಳಾಗಿ ಎಲ್ಲದಾಗಿ ಗುರುತಿಸಿಕೊಂಡಿದ್ದಾರೆ. ಆದರೆ ಈ ಎಲ್ಲ ಸ್ಥಾನಗಳು, ಹಣ ಆಗಲಿ, ಅಧಿಕಾರ ಆಗಲಿ, ಸಂಪತ್ತಾಗಲಿ, ಇದು ನನಗೆ ಬೇಕಾಗಿಲ್ಲ, ಏನಾದ್ರು ಕೂಡ ನನಗೆ ಯಾರನ್ನು ಗುರುತಿಸೋದು ಬೇಕಾಗಿಲ್ಲ, ಭಗವಂತ ನನ್ನ ಗುರುತಿಸಿದ್ರೆ ಸಾಕು ಅನ್ನುವಂಥ ಒಂದು ಅಪರೂಪದ ಜೀವಿ ಯಾವ್ದಾದ್ರು ಇದ್ರೆ ಅದು ಸಜ್ಜಲಗುಡ್ಲು ಶರಣಮ್ಮನವರು ಅನ್ನೋದನ್ನು ನಾವು ಭಕ್ತಿಯಿಂದ ಸ್ಮರಿಸಬೇಕಾದಂಥ ವಿಚಾರ. ಕಾರಣ, ಆ ತಾಯಿಯಲ್ಲಿರ್ತಕ್ಕಂಥ ವೀರ ವೈರಾಗ್ಯ, ಬಹುಶಃ ವೈರಾಗ್ಯದ ಒಂದು ಶಿಖರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಾವೇ ಇವತ್ತಿನ ದಿವಸ ಹಣ ಅಂತಂದ್ರೆ ಅಂತಾರಲ್ಲ, ಹಣ ಅಂತಂದ್ಬಿಟ್ರೆ ಸಾಕು, ಏನ್ ಬಾಯಿ ಬಿಡ್ತೈತಿ? ಹಣ ಅಂದ್ರೆ ಎಲ್ಲಾನು ಬಾಯಿ ಬಿಡ್ತೈತಿ. ಬಹುತೇಕ ಲೋಕಾಯುಕ್ತ ಸಾಹೇಬ್ರು ಎಣಿಸಿ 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 ಸುಸ್ತಾಗ್ಬೇಕು ಅವ್ರು. ಏನಪ್ಪ ಇವ್ರು ಎಲ್ಲಿಂದ ತರ್ತಾರೆ ಈ ಮಕ್ಳು ಇವ್ರು ಅಂತಂದು ಅವ್ರು ಬೈಕೊಂಡು ಬೈಕೊಂಡು ಎಣಿಸಿ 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 ಆ ನೋಟಿನ ಮಷಿನ್ ಸಹಿತ ಕೆಟ್ಟು ಹೋಗ್ಬಿಟ್ಟೈತಂತ. ಎಷ್ಟಂತ ಎಣಿಸ್ಬೇಕದು. ಇವತ್ತು ನೋಡ್ತೀವಿ ನೋಡ್ತೀವಿ ಅವ್ರು ರೈಡ್ ಮಾಡೇ ಮಾಡ್ತಾರೆ, ಹಂಗೆ ಬಂದೇ ಬರುತ್ತೆ, ಎಷ್ಟು ರೈಡ್ ಮಾಡಿದ್ರು ಬಂದೇ ಬರ್ತಿರುತ್ತೆ. ಯಾಕಂದ್ರೆ ಎಲ್ಲರೂ ಇದ್ರ ಹಿಂದೆನ ಬೆನ್ನು ಹತ್ತಿ ಬಿಟ್ಟಿದ್ದಾರೆ. ಇವತ್ತು ಸಜ್ಜಲಗುಡ್ಡ ಶರಣಮ್ಮ ನಮ್ಗೆ ಯಾಕೆ ದೊಡ್ಡವರಾಗ್ತಾರೆ, ಯಾಕೆ ಮಹಾತ್ಮರಾಗ್ತಾರೆ, ಯಾರು ಜಗತ್ತನ್ನ ಬೆನ್ನು ಹತ್ತಿ ಹೊಂಟೈತಲ್ಲ ಇಡೀ ಜಗತ್ತು, ಅಂತ ಸಂಪತ್ತು ಅವರನ್ನ ಬೆನ್ನು ಹತ್ಕೊಂಡ್ ಬಂದಿತ್ತು, ಅವ್ರನ್ನ ಬೆನ್ನು ಹತ್ಕೊಂಡ್ ಬಂದಿತ್ತು. ಅಮ್ಮ ಪುಸ್ತಕ ಓದ್ತಾ ಓದ್ತಾ ಇರ್ಬೇಕಾದ್ರೆ ಪೇಜ್ ತಿರುಗಿಸ್ತಾ ತಿರುಗಿಸ್ತಾ ಹೋದ್ರೆ ಇದ್ದಕ್ಕಿದ್ದಂಗ ಒಂದು 10 ನೋಟು ಆ ಪುಸ್ತಕದಾಗ ಬಂದ್ಬಿಡ್ತು. ಪುಸ್ತಕ ಹೋಗಿದ್ಬಿಟ್ರು ಚೋಳ್ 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 ಅಂತಂದು. ಅಲ್ಲಿರೋರೆಲ್ಲ ಬಡಗಿ ತೊಗೊಂಬರ್ತಾರೆ ಚೋಳ್ ಅಂತಂದು ಬಡಿಯಾಕಂತಂದು. ಅದನ್ನೇನು ಬಡಿತಿರೋ ಅದೇ ಎಲ್ಲರನ್ನೂ ಬಡಿತೈತೆ ಅಂತಂದ್ರ ಅವ್ರು. ಅದೇ ಎಲ್ಲರನ್ನೂ ಬಡಿತೈತೆ, ಅದನ್ನೇ ನೀವು ಬಡಿತೀರಿ, ಯಾಕೆ ಚೋಳ ಎಲ್ಲಿ ಐತೆ ಅಂತಂದ್ರೆ ಆ ದುಡ್ಡನ್ನ ಹಣವನ್ನು, ಸಂಪತ್ತನ್ನು ಚೋಳು ಅಂತ ಭಾವಿಸ್ಬೇಕಾದ್ರೆ ಅದು ನಿಜವಾದಂಥ ವೀರ ವೈರಾಗ್ಯ. ಅದನ್ನ ದೂರೀಕರಿಸೋದು ಸಾಮಾನ್ಯರಿಗೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿಯೇ ಬಸವಣ್ಣವ್ರು ಹೇಳ್ತಾರಲ್ಲ, ಹರಿವ ಹಾವಿಗೆ ಅಂಜೆ, ಉರಿವ ಅಗ್ನಿಗೆ ಅಂಜೆ, ಸುರಗಿಯ ಮೊನೆಗೆ ಅಂಜೆ, ಒಂದಕ್ಕಂಜುವೆ ಒಂದಕ್ಕಳಕುವೆ. ಮತ್ತೆ ಯಾವ್ದಕ್ಕೆ ಅನ್ಸ್ತೀನಿ ಅಂತಂದ್ರೆ ಪರಧನ ಪರಸ್ತ್ರೀ ಎಂಬ ಜೂಜಿಂಗೆ ಅಂಜುವೆ, ಮುನ್ನ ಅಂಜದ ರಾವಣ ಏ ವಿಧಿಯಾದ ಕೂಡಲ ಸಂಗಮ ದೇವ ಅನ್ನುವಂಥ ಮಾತಂತಾರಲ್ಲ. ನಾವು ಯಾವುದಕ್ಕೆ ಹೆದರ್ತೀವೋ ಮಹಾತ್ಮರು ಅದಕ್ಕೆ ಹೆದರೋದಿಲ್ಲ. ನಾವು ಯಾವುದಕ್ಕೆ ಹೆದರೋದಿಲ್ಲವೋ ಮಹಾತ್ಮರು ಅದಕ್ಕೆ ಹೆದರ್ತಾ ಇದ್ರು. ಅವ್ರು ಹೇಳ್ತಾರೆ, ನಾನು ಯಾವ್ದಕ್ಕೆ ಹೆದರ್ತೀನಿ ಅಂತಂದ್ರೆ, ಒಂದು ಹಾವು ಬಂತಂದ್ರೆ ನಾನು ಹೆದರೋದಿಲ್ಲ. ಇಲ್ಲೇ ಬಂತಂದ್ರೆ ನಾವು ಅನ್ಬೋದು, ಹೌದು ನಾವು ಅಂಜೋದಿಲ್ರಿ ಅಂತ ನಾವು ಎಲ್ಲರೂ ಈಗ ಅನ್ಬೋದು. ಅಕಸ್ಮಾತ್ ಬಂತಂತ ತಿಳ್ಕೊಳ್ರಿ, ಒಂದು ಹಾವು ಬಂತು, ನಾ ಅಂಜೋದಿಲ್ಲ ಅಂತ ಸುಮ್ಮನೆ ಕುಂಡಿರ್ತೇವೆ. ಯಾರ ಸದ್ಯಕ್ಕೆ ಅದನ್ನ ಪುರಾಣದಾಗ ಹೇಳಿದ್ವಿ ಅಷ್ಟೇ, ಮೊದ್ಲು ಇಲ್ಲಿಂದ ಓಡಿ ಹೋದ್ರೆ ಸಾಕಂತಂದು ಎಲ್ಲರೂ ಓಡಿ ಹೋಗ್ಬಿಡ್ತೀವಿ. ಮನ್ಯಾಗ ಅಕಸ್ಮಾತ್ ಹಾವು ಬಂತು, ಚೋಳು ಬಂತಂತಂದ್ರೆ ನಾ ಅಂಜೋದಿಲ್ಲ ಅಂತ ಯಾರು ಕುಂಡ್ರೋದಿಲ್ಲ. ಆದ್ರೆ ಶರಣರು ಹೇಳ್ತಾರೆ, ಇದಕ್ಕೆ ನಾನು ಅಂಜೋದಿಲ್ಲ, ಹರಿವ ಹಾವಿಗೆ ಅಂಜೆ. ಮತ್ತೆ ಹೇಳ್ತಾರೆ, ಉರಿವ ಅಗ್ನಿಗೆ ಅಂಜೋದಿಲ್ಲ. ಮತ್ತೆ ಸುರಗಿಯ ಮನೆ ಖಡ್ಗದಕ್ಕೆ ಬಂದು ಸುಸ್ತಿರ ಅಂತಂದ್ರೆ ಕೂಡ ನಾನು ಅದಕ್ಕೆ ಅಂಜೋದಿಲ್ಲ. ಆದ್ರೆ ನಾವು ಇದಕ್ಕೆಲ್ಲ ಅನ್ಸ್ತೇವೆ. ಹಾವು ಬಂತಂದ್ರೆ ಅನ್ಸ್ತೇವೆ, ಬೆಂಕಿ ಹತ್ತಂದ್ರೆ ಅನ್ಸ್ತೇವೆ, ಯಾವನಾರು ಬಂದು ಖಡ್ಗ ಸುತ್ತಂದ್ರೆ ಇಲ್ಲಪ್ಪ ಸದ್ಯಕ್ಕೆ ನಾನು ಜೀವಂತ ಬಿಟ್ಬಿಡು, ಏನ್ ಬೇಕು ತಗೊಂಡೋಗಂತ ಅದಕ್ಕೂ ಅನ್ಸ್ತೇವೆ. ಆದ್ರೆ ಅವರು ಇದಕ್ಕೆ ಯಾವ್ದಕ್ಕೂ ಹೆದರಲ್ಲ. ಮತ್ತೆ ಹೆದರೋದು ಯಾಕಪ್ಪ ಅಂದ್ರೆ ಪರಧನ ಪರಸ್ತ್ರೀ ಎಂಬ ಜೂದಿಂಗೆ ಅಂಜುವೆ. ನಾನು ಅಂಜೋದಾತಂದ್ರೆ ಈ ಪರಧನ ಪರಸ್ತ್ರೀ ಅನ್ನೋದಲ್ಲ, ಈ ಹಾವಿಗಿಂತ, ಈ ಅಗ್ನಿಗಿಂತ, ಈ ಖಡ್ಗಕ್ಕಿಂತ ಹೆಚ್ಚು ಕ್ರೂರ ಇವು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೆ ಉದಾಹರಣೆಯನ್ನು ಕೊಡ್ತಾರೆ, ಮುನ್ನ ಅಂಜದ ರಾವಣ ಏ ವಿಧಿಯಾದ. ಎಷ್ಟು ದೊಡ್ಡ ಮಹಾ ಶಿವಭಕ್ತ ಅಂತಂದ್ರೆ ಇಡೀ ಪುರಾಣಗಳ ಇತಿಹಾಸದಲ್ಲಿನೇ ಶಿವನ ಆತ್ಮಲಿಂಗವನ್ನ ಪಡೆದಂತ ಒಬ್ಬ ಏಕೈಕ ಶರಣ ಅಂತ ಶಿವಭಕ್ತ ಅಂತಂದ್ರೆ ಅವನು ರಾವಣ ಒಬ್ಬನೇ. ಇಡೀ ನವಗ್ರಹಗಳನ್ನೇ ತನ್ನ ಮೆಟ್ಲಾಗಿ ಇಟ್ಕೊಂಡು ಶಿವ ಪ್ರತ್ಯಕ್ಷ ಏನ್ ಬೇಕಂದ್ರೆ ನಿನ್ನ ಆತ್ಮಲಿಂಗನೇ ಬೇಕು ಅಂತ ಹೇಳಿ ಅಲ್ಲಿ ಅಕಸ್ಮಾತ್ ಆಗಿ ಗಣಪತಿ ಬಂದು ಗೋಕರ್ಣದಾಗ ಆ ಲಿಂಗ ಆತ್ಮಲಿಂಗ ಪ್ರತಿಷ್ಠಾಪನೆ ಮಾಡದೆ ಹೋಗಿದ್ರೆ ಶಿವನ ಕತೆ ಅಲ್ಲಿಗೆ ಮುಗಿದು ಹೋಗ್ಬಿಡ್ತಿತ್ತು. ಅಂತಹ ಶಿವನೇ ಶ್ರೇಷ್ಠ, ಶಿವನ ಆತ್ಮಲಿಂಗವನ್ನೇ ಅವನು ಪಡೆದುಕೊಳ್ಳುವಷ್ಟು ಸಮರ್ಥನಾಗಿರ್ತಕ್ಕಂಥವನು ಒಂದೇ ಒಂದು ಕ್ಷಣ ಸೀತೆಯನ್ನ ನೋಡಿದಾಗ ತಾನು ಎದಕ್ಕೆ ಬಂದಿದ್ದೀನಿ ಅನ್ನೋದನ್ನೇ ಮರೆತು ಬಿಟ್ಟಿದ್ದ. ಬಂದಿದ್ದಕ್ಕೆ ತನ್ನ ತಂಗಿಗೆ ಅವಮಾನವನ್ನು ಸೇಡ್ ತೀರಿಸ್ಕೊಳಕಂತ ಬಂದಿದ್ದು. ಅದನ್ನೇ ಮರೆತು ಬಿಟ್ಟು ಸೀತೆ ಹಿಂದೆ ಬೆನ್ನತ್ತಿದ. ಮುಂದೆ ರಾಮಾಯಣ ಏನಾಯ್ತಂತ ನಿಮಗೆ ಗೊತ್ತಿದೆ. ಒಂದೇ ಒಂದು ಕ್ಷಣ ಮೈ ಮರ್ತಿದ್ದ ದೊಡ್ಡ ರಾಮಾಯಣ ಆಗೋಗ್ಬಿಡ್ತು. ಇನ್ನು ಸ್ವಲ್ಪ ಯೋಚನೆ ಮಾಡ್ರಿ, ನಮ್ಮ ಅಂತರಂಗದೊಳಗೆ ಎಷ್ಟೆಲ್ಲ ಆಪಾದನೆಗಳಿದಾವೆ. ನಾವು ಅನ್ಬೋದು, ನಾವು ಯಾರನ್ನೂ ಕೊಂದಿಲ್ಲ, ಯಾರ್ದು ಕದ್ದಿಲ್ಲ, ಯಾರಿಗೂ ನಾವು ಕೇಡ್ ಮಾಡಿಲ್ಲ ಅಂತ ನಾವು ಅನ್ಬೋದು. ಅದು ಭೌತಿಕವಾಗಿ ಅಷ್ಟೇ. ಮಾನಸಿಕವಾಗಿ ನಾವು ಎಷ್ಟು ಜನರನ್ನು ಕೊಂದಿಲ್ಲ, ಮಾನಸಿಕವಾಗಿ ನಾವು ಎಷ್ಟು ಜನರನ್ನು ಕೊಲೆ ಮಾಡಿಲ್ಲ, ಹೊರಗೆ ನಮ್ಗೆ ಕೊಲೆ ಮಾಡೋ ಶಕ್ತಿ ಇಲ್ಲದೆ ಇರ್ಬೋದು, ಮಾನಸಿಕವಾಗಿ ಸಿಟ್ಟು ಬಂದಿರ್ತಿಲ್ಲ, ನಾವೇನಾದ್ರೂ ಕೈ ಸಿಕ್ಕಿದ್ರೆ ಅವ್ನ ಕೈಕಾಲು ಕತ್ತರಿಸಿ ಹಾಕ್ಬಿಡ್ತಿದ್ದೆ ನಾನು ಅಂತ ಇರ್ತಾನೆ. ಕತ್ತರಿಸೋ ಶಕ್ತಿ ಇರುವುದಿಲ್ಲ, ಆದ್ರೆ ಸಂಕಲ್ಪ ಆದ್ರೂ ಇದ್ದೇ ಇದೆಯಲ್ಲ, ಬಂದಿದ್ರೆ ಅವ್ನ ಸಾಯಿಸಿ ಹಾಕ್ಬಿಡ್ತಿದ್ದೆ ಅಂತ ಹೇಳ್ತೀವಿ. ಇದು ಕೊಲೆ ಮಾಡಿದಷ್ಟೇನೆ ಅಪರಾಧ. ಮರ್ಡರ್ ಮಾಡೋದು ಒಂದೇ, ಅಟೆಂಪ್ಟ್ ಮರ್ಡರ್ ಒಂದೇ ಅಲ್ಲ. ಹಾಗೆ ಕೊಲ್ಲೋದು ಒಂದೇ, ಕೊಲ್ಲಬೇಕನ್ನುವಂಥ ಸಂಕಲ್ಪ ಬಂದದ್ದಕ್ಕೇನೆ ಜನ್ನನ ಯಶೋಧರ ಚರಿತ್ರೆಯಲ್ಲಿ ಜನ್ಮ ಜನ್ಮಾಂತರವನ್ನು ಅವ್ರು ತಾಳ್ಬೇಕಾಯ್ತು. ಹಾಗೆ ಮಾನಸಿಕವಾಗಿ ಎಲ್ಲರೂ ಕೂಡ ಅಪರಾಧಿಗಳೇ. ಆದರೆ ಈ ಎಲ್ಲ ಮಾನವ ಸಹಜ ದೌರ್ಬಲ್ಯಗಳನ್ನು ಮೀರಿ ನಾನು ಇದನ್ನು ಧಿಕ್ಕರಿಸಿ ನಿಲ್ಲಬಲ್ಲೆ, ಸಂಪತ್ತಿರ್ಬೋದು, ಅಧಿಕಾರ ಇರ್ಬೋದು, ಏನೇ ಬಂದರೂ ಕೂಡ ಅದನ್ನು ಧಿಕ್ಕರಿಸಿ ನಿಲ್ಲಬಲ್ಲೆ ಅನ್ನುವಂಥ ಶಕ್ತಿ ಯಾರಲ್ಲಿ ನಾವು ಕಾಣ್ತೇವಪ್ಪ ಅಂದ್ರೆ ಸಜ್ಜಲಗುರು ಶರಣಮ್ಮ ತಾಯಿಯವರಲ್ಲಿ ನಾವು ಅದನ್ನು ಕಾಣ್ತಕ್ಕಂಥದ್ದು. ಓದ್ತಾ ಬರ್ತಾ ಇರ್ಬೇಕಾದ್ರೆ ಸುಮ್ಮನೆ ಸುಮ್ಮನೆ ಪೇಪರ್ ಇರ್ಬೇಕಾದ್ರೆ ತಾನಾಗಿ ಅದು ಹುಡುಕೊಂಡು ಹೋಗೋದಲ್ಲ. ಆ ಒಂದು ದುಡ್ಡು ಬಂತಂದ್ರೆ ಅದನ್ನು ದೂರ ಬಿಸಾಕ್ಬೇಕಾದ್ರೆ ಆ ಮಾನಸಿಕ ಶಕ್ತಿ ಎಷ್ಟು ಮಹತ್ತರವಾಗಿರ್ಬೇಕು. ಆ ಕಾರಣಕ್ಕಾಗಿಯೇ ಅಂತಹ ಮಹಾತ್ಮರು ಇರೋದ್ರಿಂದಲೇ ನಮ್ಗೆ ದೇವರು ಅದಾನೆ ಅನ್ನುವಂಥದ್ದು ಅನುಭವಕ್ಕೆ ಬರೋದು. ಅಗಸ್ತ್ಯ ಮಹರ್ಷಿ ರೇಣುಕ ಭಗವತ್ಪಾದ ಕೇಳ್ತಾನೆ, ಶಿವ ಎಲ್ಲಿದ್ದಾನೆ, ದೇವರು ಎಲ್ಲಿದ್ದಾನೆ? ಅವ್ರು ಹೇಳ್ತಾರೆ, ವಿವೇಕೇಶು ವಿಶುದ್ಧೇಶು ವಿರಕ್ತೇಶು ಮಹಾತ್ಮಶು ಶಿವ ತಿಷ್ಠತಿ ಸರ್ವಾತ್ಮ ಶಿವಲಾಂಛನ ಧಾರಿಸು ಅನ್ನುವಂಥ ಮಾತು. ದೇವ್ರನ್ನ ಎಲ್ಲೆಲ್ಲಿ ನಾವು ಕಾಣಕ್ ಸಾಧ್ಯ? ವಿವೇಕೇಶು ವಿರಕ್ತೇಶು ವಿಶುದ್ಧೇಶು ಮಹಾತ್ಮನಃ, ವಿವೇಕಿಗಳಾದಂಥವರಲ್ಲಿ ಅಂದ್ರೆ ಯಾವುದು ಒಳ್ಳೆಯದು ಯಾವುದು ಕೆಡುಕ, ಉಚಿತಾನುಚಿತ ವಿವೇಕೋ ಉತ್ಪತ್ತಿ ಅಂತ ಹೇಳ್ತಾರಲ್ಲ, ಅಂತ ಒಳ್ಳೆಯದು ಕೆಡುಕನ್ನು ಯೋಚನೆ ಮಾಡಿ ನಿರ್ಧಾರ ಮಾಡ್ತಾರಲ್ಲ ಅವರು ವಿವೇಕಿಗಳು. ವಿಶುದ್ಧೇಶು, ಮನಸ್ಸಿನಲ್ಲಿ ಯಾರ ಬಗ್ಗೆನೂ ಕೋಪ ತಾಪ ದ್ವೇಷ ಅಸೂಯೆ ಏನೂ ಇಲ್ಲದೆ ಇರತಕ್ಕಂಥವ್ರು ವಿಶುದ್ಧರು. ಸಜ್ಜಲು ಶರಣಮ್ಮರು ಯಾಕೆ ಮುಖ್ಯ ಆಗ್ತಾರಪ್ಪ ಅಂತಂದ್ರೆ, ಆ ತಾಯಿ ಎದುರಿಗೆ ಯಾರೇ ಬರ್ಲಿ, ಸಣ್ಣವರೇ ಬರ್ಲಿ ದೊಡ್ಡವರು ಬರ್ಲಿ, ಹೆಣ್ಣು ಮಕ್ಕಳು ಬಂದ್ರೆ ಅವ್ವ ಅಂತಿದ್ರು, ಗಂಡು ಮಕ್ಕಳು ಬಂದ್ರೆ ಅಪ್ಪ ಅಂತಿದ್ರು. ಇದಕ್ಕಿಂತ ಒಂದು ಸರಳತೆ, ಆ ವಿಧೇಯತೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂತ ಒಂದು ಭಾವನೆ ಇದೆಯಲ್ಲ, ಅದು ನಾವು ಬೇರೆ ಎಲ್ಲಿ ಕಾಣಕ್ಕಾಗುತ್ತೆ? ಒಂದ್ ನಾಲ್ಕು ಸರ ನಾವು ಟಿವಿಯಾಗ ಪೇಪರ್ನಾಗ ಬಂದ್ಬಿಟ್ಟು ನಮ್ಗೆ ಹಿಡಿಯೋರು ಯಾರು ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ ನಾವು. ಹಿಡಿಯೋರು ಯಾರು ಇಲ್ಲ ನಮ್ದು. ಹಂಗೆ ನನಗೆ ಒಂದು ಅನುಭವ ಹೇಳ್ತೀನಿ ನಾನು. ನನಗೆ ಒಂದು ಅನುಭವ. ಅವತ್ತಿನ ದಿವಸ ನಾನು ಯಾವ ಪೇಪರ್ನೊಳಗೆ ವಿಜಯವಾಣಿಯೊಳಗೆ ನಂದು ಅನುಭವಾಮೃತ ಅಂತ ಒಂದು ಲೇಖನ ಬರಿತಾ ಇದ್ದೆ. ಅವತ್ತಿನ ದಿವಸ ಅದು ಫ್ರಂಟ್ ಪೇಜಿಗೆ ಮೇಲೆ ಫೋಟೋ ಬಂದಿತ್ತು, ಅನುಭವ ಅಮೃತದಲ್ಲಿ ಶಿವಗಂಗಶ್ರೀ ಅಂತ ಬಂದಿತ್ತು. ನಾನು ಖುಷಿ ಖುಷಿ ಇವತ್ತು ಫ್ರಂಟ್ ಪೇಜಿಗೆ ಬಂದೈತೆ, ಹೋದವರೆಲ್ಲರೂ ಇವತ್ತು ನಿಮ್ದೇ ಬಂದೈತೆ ಅಂತ ತೋರಿಸ್ತಾರಂತ ನಾನು ಅಗ್ದಿ ಹೋಗ್ತೀನಿ, ಅಲ್ಲಿ ಪೂಜೆ ಮನೆಗೆ ಹೋಗ್ತೀನಿ. ನನಗೇನೋ ನಿರೀಕ್ಷೆ, ಇವತ್ತು ಫ್ರಂಟ್ ಪೇಜಿಗೆ ಫೋಟೋ ಬಂದೈತೆ ಅಂದ್ರೆ ಎಲ್ಲರೂ ನಾನು ಹೊಗಳ್ತಾರಂತ ನನಗೆ ನಿರೀಕ್ಷೆ. ಹೋಗಿ ಹೋಗ್ತೀನಿ, ನಮ್ಮ ಅಹಂಕಾರಗಳು ಹೇಗೆ ಮರ್ದನ ಆಗ್ತಾವಂತಂದ್ರೆ, ನಾನು ಕೇಳೇ ಕೇಳ್ತೀನಿ, ಒಬ್ರು ಬಂದು ಹೇಳ್ತಾನಿಲ್ಲ ಇವತ್ತು ನಿಮ್ಮ ಫೋಟೋ ಬಂದೈತೆ ಅಂತ ಒಬ್ರು ಹೇಳವಲ್ರು. ಕಡಿಕ್ ನೋಡ್ತೀನಿ ಅಲ್ಲಿ ಪೇಪರ್ ಬಿದ್ದಿತ್ತು. ಆ ಪೇಪರು ಎಲ್ಲಿ ಇದ್ದಿತ್ತಪ್ಪ ಅಂತಂದ್ರೆ, ಆ ಪೂಜೆಗೆ ಹೂ ತೊಟ್ಟು ಬಿಡಿಸ್ತಾರಲ್ಲ, ಪತ್ರಿ ಹೂ ತೊಟ್ಟು ಬಿಡಿಸ್ತಾರ ನೋಡ್ರಿ, ಅದನ್ನ ಕಸ ತುಂಬ್ದಂಗೆ ತುಂಬಿ ನಮ್ಮ ಫೋಟೋನ ಅಲ್ಲಿ ಒಗೆದಿದ್ರ, ಅದನ್ನ ಆ ಪೇಪರ್ನಾಗ ಒಗೆದಿದ್ರ ಅದನ್ನ.
ಅದು ನನ್ನ ಪೇಜ್ ಎಲ್ಲಿ ಬಿದ್ದಿತ್ತಂದ್ರೆ ಆ ಕಸ ಎಲ್ಲ ತುಂಬಿ ಅಲ್ಲಿ ಒಂದಿದ್ರು ಅಂತ ಅವಾಗ ಅನ್ನಿಸ್ತು ನನಗೆ, ನಾವು ಬಹಳ ಅಹಂಕಾರ ಪಟ್ರೆ ಸನ್ನಿವೇಶಗಳು ನಮ್ಗೆ ಈ ರೀತಿ ಅಹಂಕಾರ ಮರ್ದನ ಮಾಡ್ತವೆ ಅನ್ನುವಂಥದ್ದು. ಆ ಕಾರಣಕ್ಕೆ ಈ ರೀತಿ ಯಾರು ಕೂಡ ದೊಡ್ಡವರು ಆಗಿಲ್ಲ. ಆದರೆ ಜಗತ್ತಿನಲ್ಲಿ ಇರ್ತಕ್ಕಂಥ ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ ಅನ್ನುವಂಥ ನಿರಹಂಕಾರ ಭಾವ ಇರ್ತಲ್ಲ, ಅವರೇ ವಿಶುದ್ಧರು. ವಿರಕ್ತೇಶು ಅಂದ್ರೆ ಸಂಪತ್ತನ್ನ ಬೆನ್ನ ಹತ್ತಿ ಹೋಗದೇನೆ ಪರಮಾತ್ಮನನ್ನು ಅನುಸರಿಸಿ ಹೋಗುವಂತವ್ರು. ವಿಶುದ್ಧೇಶು ಮಹಾತ್ಮನಃ, ಮಹಾತ್ಮರಲ್ಲಿ ಶಿವ ಇದ್ದಾನೆ. ಶಿವಲಾಂಛನ ಧಾರಿಷು, ಯಾರು ಯಾವ ಒತ್ತಡಕ್ಕೂ ಮಣಿದೇನೆ ವಿಭೂತಿಯನ್ನು ಅಳಿಸಿಕೊಂಡು ಲಿಂಗ ಬಿಚ್ಚಿಟ್ಟವ್ರು ಬೇಕಾದಷ್ಟು ನೋಡ್ತೇವೆ, ಆದ್ರೆ ಇದು ಯಾವುದಕ್ಕೂ ಹೆದರದೇನೆ ಆನಂದವಾಗಿ ಶಿವಪೂಜೆ ಮಾಡಿ ಇರ್ತಾರಲ್ಲ, ಶಿವಲಾಂಛನ ಧಾರಿಸು ಶಿವ ತಿಷ್ಠತಿ ಸರ್ವಾತ್ಮ. ಇಂಥ ಎಲ್ಲ ಮಹಾತ್ಮರಲ್ಲಿ ಕೂಡ ಆ ಭಗವಂತ ನೆಲೆಸಿರ್ತಾನೆ ಅನ್ನುವಂಥದ್ದನ್ನ ರೇಣುಕ ಭಗವತ್ಪಾದ ತಿಳಿಸ್ತಕ್ಕಂಥವ್ರಿದ್ದಾರೆ. ಆ ನಿಟ್ಟಿನಲ್ಲಿ ಅಂಥ ಭಗವಂತನ ಒಂದು ಸಾಕ್ಷಿಯಾಗಿ ಅವತರಿಸಿ ಬಂದಿರತಕ್ಕಂಥವ್ರು ಪೂಜ್ಯ ಗುರು ಅಂದ್ರೆ ಹೇಗಿರ್ಬೇಕಂದ್ರೆ ದೊಡ್ಡ ಬಸವಾರಿ ಅಂತಾನೆ ಇರಬೇಕು, ಭಕ್ತ ಅಂದ್ರೆ ಹೇಗಿರ್ಬೇಕಂದ್ರೆ ಸಜ್ಜುಲ ಶರಣಮ್ಮನಂತವರಂತಾನೆ ಇರಬೇಕು. ಇತಿಹಾಸ ಮರುಕಳಿಸುತ್ತೆ ಅಂತ ಹೇಳ್ತಾರಲ್ಲ, ಯಾವ ರೀತಿ ಪರಮಹಂಸರಿಗೆ ವಿವೇಕಾನಂದರು ಶಿಷ್ಯರಾಗಿ ಬಂದರು, ಗೋವಿಂದ ಭಟ್ಟರಿಗೆ ಶಿಶುನಾಳ ಶರೀಫರಾಗಿ ಶಿಷ್ಯರಾಗಿ ಬಂದರು, ಹಾಗೆ ದೊಡ್ಡ ಬಸವಾರ್ಯರಿಗೆ ಸಜ್ಜಲ ಮಾತೆ ಶರಣಮ್ಮ ಯಾವ ಶಿಷ್ಯಳಾಗಿ ಬಂದು ಈ ಜಗತ್ತನ್ನು ಉದ್ಧರಿಸಿರ್ತಕ್ಕಂಥವ್ರು. ಅಂತ ಮಹಾಚೇತನರನ್ನ ನಾವು ನೆನೆಯುವುದೇ ನಮ್ಮ ಬದುಕಿನ ದೊಡ್ಡ ಸುದೈವ ಅನ್ನೋ ಮಾತನ್ನು ತಿಳಿಸ್ತಾ, ಅವ್ರೇನು ಬೋಧನೆ ಮಾಡಿದ್ರೋ ಗೊತ್ತಿಲ್ಲ, ಏನು ಪ್ರವಚನ ಮಾಡಿದ್ರೋ ಏನೋ ಗೊತ್ತಿಲ್ಲ, ಬರೇ ಅವರ ಸಾಮೀಪ್ಯದಿಂದನೇ ಎಷ್ಟೋ ಜನ ಪರಿವರ್ತನೆ ಆಗಿ ಹೋಗ್ಬಿಟ್ರು. ಬರೀ ಅವ್ರೇನು ಬೋಧನೆ, ಅವರಿಂದ ಪ್ರವಚನ ಕೇಳಬೇಕಾಗಿಲ್ಲ, ಏನು ಕೇಳಬೇಕಾಗಿಲ್ಲ, ಅವ್ರ ಸಮೀಪಕ್ಕೆ ಹೋಗಿ ಹೋಗಿ ಹೋಗಿನೇ ತಮ್ಮ ವ್ಯಕ್ತಿತ್ವವನ್ನೇ ಪರಿವರ್ತನೆ ಮಾಡಿಕೊಂಡಂತಹ ಸಾಕಷ್ಟು ಜೀವಿಗಳನ್ನು ನಾವು ಕಾಣ್ತಕ್ಕಂಥವರಾಗಿದ್ದೇವೆ. ಬೆಂಗಳೂರು ಮಹಾನಗರದಲ್ಲಿ ಭಾನುವಾರ ಬಂತಂದ್ರೆ ಹೆಂಗೆಂಗೋ ಕಳೆಯುವಂತವ್ರು ಇರ್ತಾರೆ. ಆದರೆ ಒಂದು ಆಧ್ಯಾತ್ಮಿಕ ವೇದಿಕೆಯಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅನ್ನುವಂಥ ಈ ಸಾತ್ವಿಕ ಮನಸ್ಸುಗಳು ನೀವೆಲ್ಲರೂ ಏನಿದಿರಲ್ಲ, ಇದೇ ಶರಣಮ್ಮ ತಾಯಿಯವರ ಒಂದು ಪ್ರಭಾವದಿಂದ ನೀನೊಲಿದರೆ ಕೊರಡು ಕೊನರುದಯ್ಯ, ಬರಡು ಹಯನೋದಯ್ಯ, ವಿಶ್ವ ಅಮೃತವಯ್ಯ ಅಂತ ಹೇಳ್ತಾರಲ್ಲ, ಅಂತ ಮಹಾತ್ಮರ ಸಾನ್ನಿಧ್ಯದಿಂದ ಎಲ್ಲರೂ ಕೂಡ ಪರಿವರ್ತನೆ ಆಗಿ ಸಾತ್ವಿಕರಾಗ್ತಾರೆ ಅನ್ನೋದಕ್ಕೆ ಸಾಕ್ಷಿ ಯಾವ್ದಪ್ಪ ಅಂದ್ರೆ ಇಲ್ಲಿ ಸೇರಿರ್ತಕ್ಕಂಥ ನೀವುಗಳೇ ಅದೊಂದು ದೊಡ್ಡ ಸಾಕ್ಷಿ ಅನ್ನುವಂಥ ಮಾತನ್ನು ತಿಳಿಸ್ತಾ, ನಮಗೆ ನಿಮಗೆ ಸರ್ವರಿಗೂ ಕೂಡ ಆ ಮಹಾನುಭಾವಿಗಳ ಒಂದು ಕೃಪೆ ಸದಾಕಾಲ ಇರ್ಲಿ ಅನ್ನೋ ಮಾತನ್ನು ತಿಳಿಸ್ತಾ, ಇನ್ನೂ ಎರಡು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾದಂತ ಅನಿವಾರ್ಯತೆ ಇರೋದ್ರಿಂದ ಈ ಕಾರ್ಯಕ್ರಮವನ್ನು ಮೊಟಕುಗೊಳಿಸ್ತೀನಿ. ನಿರಂತರವಾಗಿ ಮುಂದುವರಿಸಿರಿ. ನಮಗೆ ದಯವಿಟ್ಟು ನೀವೆಲ್ಲರೂ ಕೂಡ ಬೀಳ್ಕೊಡ್ಬೇಕು. ಮತ್ತೆ ಮೇಲಿಂದ ಮೇಲೆ ನಾವೆಲ್ಲರೂ ಕೂಡ ಸೇರೋಣ ಅನ್ನೋ ಮಾತನ್ನು ತಿಳಿಸ್ತಾ ಈ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.